ಅಲ್ಲಿ ಮುಗಿಸ್ಕೊಂಡ್ರಿ ಅಲ್ಲಿಂದ ಹೋಗಕ್ಕೆ ಮನ್ಸು ಬರ್ತಿಲ್ಲ ಗೈಸ್, ಆ ತರ ಇದೆ. ಬಟ್ ಮಳೆ ಜೋರು. ಬಟ್ ನಾವು ಹೋಗ್ಬೇಕಾಗಿರೋ ಡೆಸ್ಟಿನೇಷನ್ ಕೂಡ ಸ್ವಲ್ಪ ಲಾಂಗ್ ಇದೆ, ಅದಕ್ಕೆ ಸ್ವಲ್ಪ ಇವಾಗ ಬೇಗ ಬಿಡ್ತಾ ಇದೀರಿ. ಇನ್ನೂ ಒಂದು ಪ್ಲೇಸ್ ಇದೆ, ಆದ್ರೂ ಅದು ಪ್ಲೇಸ್ ತೋರಿಸ್ತೀನಿ ಹೆಂಗಿದೆ ಅಂತ. ಇನ್ನು ಫಾಲ್ಸ್ ಕೂಡ ಬೇಜಾನಿದೆ, ತೋರಿಸ್ತೀನಂತೆ. ವೆದರ್ ಮಾತ್ರ ನೈಸ್ ಹೆಂಗಿದೆ ಅಂದ್ರೆ ಮಾತಲ್ಲಿ ಹೇಳಕ್ ಆಗ್ತಾ ಇಲ್ಲ. ಓಕೆ, ನೀವೇ ನೋಡಿ ಆ ಫಾಗು, ವೆದರ್, ವ್ಯೂ ಒಂದ್ ಕಾಣಿಸ್ತಾ ಇಲ್ಲ ಗೈಸ್. ಅದೊಂದು ಕಾಣಿಸ್ಬಿಟ್ಟಿದ್ರೆ
ಈ ಫಾಗ್ ಅಲ್ಲಿ ವ್ಯೂ ಕಾಣಿಸಲ್ಲ ಬ್ರೋ,
ಲೆವೆಲ್. ಇಲ್ಲ ಗುಡ್ಡ ಕುಸಿದ ಆದಂಗಿದೆ
ಆಗುತ್ತಾ ಇರುತ್ತೆ ಬ್ರೋ ಇಲ್ಲೆಲ್ಲ, ಈ ಕಡೆ ಎಲ್ಲ.
ಬ್ರೋ. ಇಲ್ಲಿ ಹೆಂಗ್ ಕಾಣಿಸುತ್ತೆ ಗೊತ್ತಾ ಬ್ರೋ? ಈ ಕಡೆ ಸೈಡು ಫಾಗ್ ತುಂಬ್ಕೊಂಡ್ಬಿಟ್ಟಿದೆ.
ಅದೇ ಬ್ರೋ ಫುಲ್ ಫಾಗ್ ಇದೆ ಬ್ರೋ, ಅದಕ್ಕೆ ಏನು ಕಾಣಿಸ್ತಾ ಇಲ್ಲ ಬ್ರೋ.
ಆ ವ್ಯೂ ಹೆಂಗಿದೆ ಇರುತ್ತೆ ಅಂದ್ರೆ ಅಲ್ಲಿ ರೋಡ್ ಅಂತೂ ಒಂಚೂರು ಕಾಣಿಸ್ತಿಲ್ಲ. ನೀವೇ ನೋಡಿ ಗೈಸ್ ಹೆಂಗಿದೆ ಅಂತ.
ನೀವೇ ನೋಡ್ಬಿಡಿ
ರೋಡ್ ಅಂತೂ ಒಂಚೂರು ಕೂಡ ಕಾಣಿಸ್ತಿಲ್ಲ ರೋಡ್. ಕ್ಯಾಮ್ರಾದಲ್ಲಿ ಹಂಗೋ ಹಿಂಗೋ ಕಾಣಿಸ್ತಿದೆ, ನಮ್ಗಂತೂ ಇಲ್ಲಿ ಒಂದ್ ಸ್ವಲ್ಪನೂ ಕಾಣಿಸ್ತಾ ಇಲ್ಲ.
ಸೀರಿಯಸ್. ಈ ವೆದರ್ ನಾವ್ ಅನ್ಕೊಂಡಿದ್ದಕ್ಕಿಂತ ಅದಕ್ಕಿಂತ ಜಾಸ್ತಿ ಇದೆ ಬ್ರೋ.
ನಾವ್ ಎಕ್ಸ್ಪೆಕ್ಟ್ ಮಾಡಿದ್ ಹೆಂಗಿದೆ ಹಂಗಿದೆ ಬ್ರೋ, ಇದು ಅದಕ್ಕಿಂತ ಜಾಸ್ತಿನೇ ಇದೆ. ಬಟ್ ವ್ಯೂ ಒಂದ್ ಮಿಸ್ ಆಯ್ತು. ಬಟ್ ಈ ಫಾಗು, ಈ ಮಳೆ, ಮಾನ್ಸೂನ್ ರೈಡ್ ಹೆಂಗಿರುತ್ತೋ ಇವಾಗ ಗೊತ್ತಾಗ್ತಿದೆ.
ಹಾ, ಬೇರೆ level. Exact monsoon rate bro.
ಹಾ, exact monsoon ride
Peak monsoon ಅಂದ್ರೆ ಇದೆ. ಇನ್ನ ಮಳೆ ಒಂದು
ನೋಡಿ, ಅಲ್ಲಿ ರೋಡೇ ಕಾಣಿಸ್ತಿಲ್ಲ ಬ್ರೋ.
ಸಕ್ಕದು ಬ್ರೋ.
ಅವ್ರು ನಮ್ಮಲ್ಲಿ ಯಾರ್ ಕರೆಕ್ಟ್ ಆಗಿ ಎಂಜಾಯ್ ಮಾಡ್ತಿಲ್ಲ ಅಂದ್ರೆ ಈ ಹಿಂದೆ ಕೂತಿದಾರೆ ನೋಡಿ, ದಂಡ ಪಿಂಡ್ರು, ದಂಡ ಪಿಂಡಗಳು ಬ್ರೋ. ಮಗ ತೋರ್ಸಿ ಬ್ರೋ,
ಮಕಾನೆ ಕೇಳಿದ್ ಬ್ರೋ, ಬೇರೆ ಕೇಳಿಲ್ಲ ಬ್ರೋ ತೋರ್ಸಕ್ ನಿಮ್ಮನ್ನ.
ತೋರ್ಸಿ ಬ್ರೋ, ದಂಡ ಪಿಂಡಗಳು ಬ್ರೋ. ಅವರು ಏನ್ ವೆದರ್ ಎಂಜಾಯ್ ಕೂಡ ಮಾಡ್ತಿಲ್ಲ ಬ್ರೋ.
ಎಂಜಾಯ್ ಮಾಡ್ಬೇಕು ತಾನೆ.
ಮುಂದೆ ಹಾಕೋಣ ಬನ್ನಿ ಬ್ರೋ, ಅರ್ಧ ಗಂಟೆ ನಿಮ್ಗೋಸ್ಕರ ಮುಕ್ಕಾಲ್ ಗಂಟೆ.
ಬ್ರೋ ಎಲ್ಲಿ ಸೈಡ್ ಹಾಕು ಅನ್ನೋದಲ್ಲ, ಸೈಡ್ ಹಾಕಿದ ಜಾಗದಲ್ಲೆಲ್ಲ ಎಂಜಾಯ್ ಮಾಡ್ಬೇಕು ಬ್ರೋ. ನೋಡಿ
ಇಲ್ಲೆಲ್ಲ ವರ್ಕಿಂಗ್ ನಡೀತಾ ಇದೆ, ಲೆಫ್ಟ್ ಸೈಡ್ ಆಗಿರೋದು ಈ ಕಡೆ. ತುಂಬಾ ಕಷ್ಟ ಬ್ರೋ ಈ ಕಡೆ ಎಲ್ಲ ಅವ್ರಿಗೆ.
ಲ್ಯಾಂಡ್ ಸ್ಲೈಡ್ ಆಗಿದೆ.
ಮಾಡಿ ಎದುರ್ಕೋಗಲ್ಲ.
ವಾವ್ ವಾವ್ ಬ್ರೋ,
ರೋಡೆ ಕಾಣಿಸ್ತಿಲ್ಲ ಬಾಯ್.
ಬ್ರೋ. ಒಂದ್ 50 ಮೀಟರ್ ಕೂಡ ಡಿಸ್ಟೆನ್ಸ್ ಇಲ್ಲ ಬ್ರೋ ಅಷ್ಟು.
ಸೆಕೆಂಡ್ ಅಲ್ಲಿ ಫಾಗ್ ತುಂಬ್ಕೊಂತ ಇದೆ.
ಸೂಪರ್ ಸೂಪರ್, ನಿಜವಾಗ್ಲೂ ಸೂಪರ್.
ಸಕ್ಕತ್ತಾಗಿದೆ ಬ್ರೋ. ನೋಡಿ ಜಾಸ್ತಿನೇ ಆಗ್ತಾ ಇದೆ ಫಾಗು, ಕಮ್ಮಿ ಅಂತೂ ಆಗ್ತಿಲ್ಲ.
ಯಾಕಂದ್ರೆ ಮೇಲೆ ಹೋಗ್ತಾನೆ ಇದೀರಲ್ಲ ಬ್ರೋ, ಅದಕ್ಕೆ ಜಾಸ್ತಿ ಆಗ್ತಾನೆ ಇರುತ್ತೆ.
ಹೌದು,
ತಿರ್ಗಾ ಮಳೆ, ತಿರ್ಗಾ ಮಳೆ ಸ್ಟಾರ್ಟ್ ಆಯ್ತು.
ಇಲ್ಲ ಮಳೆ ಬರ್ತಿಲ್ಲ ಬ್ರೋ, ಅದ್ ನಿಮ್ಗೆ ಕಾಣಿಸ್ತಿರೋದು. ಇಲ್ಲಿ ನೋಡಿ, ಇಲ್ಲಿ ರೋಡ್ ಯಾರಾದ್ರೂ ಕಾಣಿಸ್ತಾ ಇದೆ ಇಲ್ಲಿ. ಈ ವೈಟ್ ಕಲರ್ ಕಾರ್ ಹಾಕೊಂಡ್ ಬಂದ್ರೆ ಅವನು ವೈಟ್ ಅಲ್ಲೇ ಮುಳುಗತ್ತಾನೆ.
ಬ್ರೋ ಆರ ನೋಡ್ಕೊಂಡು ಹೋಗಿ ಬ್ರೋ, ಇಲ್ಲಾಂದ್ರೆ ಎಲ್ಲಿ ಹೋಗ್ತಿರೋ ಗೊತ್ತಿಲ್ಲ.
ನಾವ್ ಲೈಟ್ ಹಾಕೊಂಡ್ ಹೋಗ್ತೀವಿ ಬ್ರೋ, ಆಡ ಏನಕ್ಕೆ.
ಹಂಗಂತೀರ ಬ್ರೋ?
ಇಲ್ಲಿ ವ್ಯೂ ಪಾಯಿಂಟ್ ಇತ್ತು ಗೈಸ್,
ವ್ಯೂ ಪಾಯಿಂಟ್ ಕಾಣಿಸಲ್ಲ, ಫುಲ್ ಫಾಗ್ ತುಂಬ್ಕೊಂಬಿಟ್ಟಿದೆ.
full fog.
Falls ಇಲ್ಲಿ ಬರುತ್ತೆ ನೋಡ್ಕೊಳ್ಳಿ ಬ್ರೋ.
Falls falls ಇನ್ನ ಮುಂದೆ ಗೈಸ್, ಇನ್ನ ಮುಂದೆ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಒಂದ್ ಸಿಗುತ್ತೆ, ಅದಾದ್ಮೇಲೆ ಸಿಗುತ್ತೆ ಬ್ರೋ ಫಸ್ಟ್ ನಿಮ್ಗೆ.
falls ಇನ್ನು ಮುಂದೆ ತೋರ್ಸಿ, ಫಾಲ್ಸ್ ತೋರಿಸ್ತೀರಿ ಗೈಸ್.
ಫಾಲ್ಸ್ ಅಲ್ಲೇ ಮೈನ್ ಇವಾಗ.
ನೋಡಿ ಮನೆಯಲ್ಲಿ ಕುತ್ಕೊಂಡು ಇದೆಲ್ಲ ಸಿಗುತ್ತಾ ಬ್ರೋ? ಸಿಗುತ್ತಾ ಹೇಳಿ?
ಬನ್ನಿ ಎಂಜಾಯ್ ಮಾಡಿ, ದುಡಿಯೋದು ಯಾವಾಗ್ಲೂ ಇದ್ದಿದ್ದೆ.
ಬನ್ನಿ ಬ್ರೋ, ಬೇಗ ಎಲ್ಲ ಎಂಜಾಯ್ ಮಾಡ್ಬೇಕೆಲ್ಲ.
ದುಡಿಯೋದು ಯಾವಾಗ್ಲೂ ಇದ್ದಿದೆ ಬ್ರೋ.
ಬಂದ್ ಈ ತರ ಎಂಜಾಯ್ ಮಾಡಿ ಫ್ರೆಂಡ್ಸ್ ಜೊತೆ.
ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿ.
ನೋಡಿ
ಕೋತಿಗಳಿಗೆ ಆಹಾರ ಹಾಕ್ತಿದಾರೆ ಅಲ್ಲಿ.
ನೀವು ಸ್ವಲ್ಪ ಒಂದು ಎತ್ಕೊಂಡ್ಬನ್ನಿ ಸ್ವಲ್ಪ.
ಇಲ್ಲೊಂದು mini falls bro, mini mini falls, mini falls.
mini falls
ಇದು ಎರಡನೇದು.
ಎರಡನೇದ ಬ್ರೋ?
ಎರಡನೇದು.
ಓಕೆ ಬ್ರೋ.
ದೊಡ್ಡದಿದೆ, ಅದು ತೋರಿಸ್ತೀನಿ ಬನ್ನಿ ಬ್ರೋ. ದೊಡ್ಡದಿದೆ ಇನ್ನೂ ಅಲ್ಲಿ
ಹಾ ಅದು ಬ್ರೋ, ಅದು ಮೈನ್ ಫಾಲ್ಸ್ ಬ್ರೋ.
ಮಿನಿ ಫಾಲ್ ಅಲ್ಲಿ ದೊಡ್ಡ ಎರಡನೇದು.
ಬಾ ಬಾ, ಸ್ವರ್ಗ ಗುರು, ಸ್ವರ್ಗ
ಮತ್ತೆ ಕಾಣಿಸ್ತಾ ಇಲ್ಲ.
ಕಾಣಿಸುತ್ತೆ ಬ್ರೋ, ನಿಮ್ಗೆ ಕಾಣಿಸುತ್ತೆ.
ರಂಭ ಊರ್ವಶಿ ಯಾರು ಕಾಣಿಸ್ತಾ ಇಲ್ಲ.
ಬ್ರೋ.
ಅವರೆಲ್ಲ ಬೇಕಾ ಬ್ರೋ?
ಎಂಜಾಯ್ ಮಾಡ್ಬೇಕಂದ್ರೆ ರಂಭಾ ಊರ್ವಶಿನೇ ಬೇಕಾಗಿಲ್ಲ ಬ್ರೋ.
ಬೇಕಾ ಬ್ರೋ ಅವರೆಲ್ಲ? ಆಲ್ರೆಡಿ ಮದ್ವೆ ಆಗೈತಾನೆ ಬ್ರೋ ನಿಮ್ಗೆಲ್ಲ, ಅವೆಲ್ಲ ಏನಕ್ಕೆ ಬ್ರೋ?
ನೋಡಿ ಇಲ್ಲಿ ಬ್ರೋ, ಎಂಜಾಯ್ ಮಾಡ್ಬೇಕಂದ್ರೆ ರಂಭಾ ಊರ್ವಶಿ ಏನಕ್ಕೆ ಹೇಳಿ? ಈ ತರ ಬನ್ನಿ ಫ್ರೆಂಡ್ಸ್ ಜೊತೆ.
ಈ ತರ ರೋಡ್ ಸಾಕು, ಬನ್ನಿ ಈ ತರ
ಹೇಳಿಲ್ವಾ ದಂಡ ಪಿಂಡ್ರು ಅಂತ? ನೋಡಿ ಬ್ರೋ, ಇಲ್ಲಿ ನೋಡಿ ಬ್ರೋ ಹೆಂಗಿದೆ ಅಂತ ಇಲ್ಲಿ.
ನೋಡಿ.
ಬಂತು ನೋಡಿ ಬ್ರೋ.
ಇನ್ನ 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 ಮುಂದೆ ಮುಂದೆ ಇನ್ನ
ಇವ್ರ ಬ್ರೋ ಪಾದಯಾತ್ರೆ ಮಾಡ್ತಿದ್ದಾರೆ.
ಇವರೇ ಬ್ರೋ
ಮಿಸ್ಟರ್ ಕಬ್ಜಾ ಶರಣ್ ಅವರು
ಹಾ, ಕಬ್ಜ ಶರಣು ಅಲ್ಲಿ ಅಲ್ಲಿ ಯಾವಾಗ್ಲೇ ನೋಡಿದ್ ನಾವು.
ರೋಡಲ್ಲಿ ಹೋಗ್ತಿದ್ದಾರೆ ನಡ್ಕೊಂಡು.
ಪಾದಯಾತ್ರೆ ಮಾಡ್ತಿದ್ದಾರೆ ಪಾಪ, ಒಳ್ಳೇದಾಗ್ಲಿ.
ಪಾದಯಾತ್ರೆ ಮಾಡ್ತಿದ್ರೆ ಒಳ್ಳೇದಾಗ್ಲಿ.
ಜೀವನ ಚೆನ್ನಾಗಿರ್ಲಿ
ಅವ್ರು ಮಾಡ್ತಾರೆ ಕೆಲ್ಸಕ್ಕೂ ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ, ಎಲ್ಲಾರ್ಗು ಒಳ್ಳೇದಾಗ್ಲಿ ಅಷ್ಟೇ bro. Weather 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 serious ಆಗಿ ವೆದರ್.
ಬ್ರೋ.
ಯಾವನ ಪೊಲೀಸ್ ಗೈಸ್ ಹೆಂಗಿದೆ ಗೊತ್ತಾ? ಹಿಂದೆ ಕಾಣಿಸ್ತಿದ್ಯಾ? ಏನ್ ಬ್ರೋ ಫೋಟೋಗ್ರಫಿ ಗುರು. ಇನ್ನೊಂದು ವ್ಯೂ ಬಂದಿದ್ದೀರಿ ಈಗ. ಮಳೆ ಅಂತೂ ಸಿಕ್ಕಾಪಟ್ಟೆ ಜೋರ್ಗ್ ಬರ್ತಿದೆ, ಆದಷ್ಟು ಜಾಸ್ತಿ ಹೊತ್ತು ನಿಲ್ಸ್ಕೊಳಲ್ಲ. ಕಾರಲ್ಲಿ ನಿಲ್ಸಿದಿರಿ. ಮಳೆ ಮಾತ್ರ ಹೆವಿ ಬರ್ತಿದೆ. ವ್ಯೂ ಹೆಂಗಿದೆ ಅಂದ್ರೆ ಜಸ್ಟ್ ಸಿ ಇದು ನೋಡಿ, ಇರಿ ನೋಡಿ ಗೈಸ್, ಇದಕ್ಕಿಂತ ಬೇಕಾ ಹೇಳಿ? ಇದಕ್ಕಿಂತ ಬೇಕಾಗಿದ್ಯಾ? ಲಾಟ್ ಆಫ್ ನೋ ಫೋಟೋಗ್ರಫಿ ಅಂತ ಬೋರ್ಡ್ ಹಾಕಿದ್ದಾರೆ. ಅದನ್ನ ಗೆಣಸ್ಕೊಳಕ್ ಬಂದಿದ್ದಾರೆ ಅಲ್ಲಿ ನೋಡಿ.
ಏನ್ ಸಕ್ಕತ್ತಾಗಿದೆ ಗುರು. ಬ್ರೋ, ಇದನ್ನ ಲೈಫಲ್ಲಿ ಈ ತರ ನೋಡ್ಬೇಕಂದ್ರೆ ಹುಟ್ಟಿರ್ಬೇಕು. ಅಂದ್ರೆ ದುಡ್ಡು ಗಿಡ್ಡು ಎಲ್ಲ ಇರುತ್ತೆ ಬ್ರೋ, ಬಟ್ ಬಂದ್ ನೋಡಿ ಬ್ರೋ ಈ ತರ ಹೆಂಗಿದೆ ಅಂತ. ಸೊ ಗೈಸ್, ನೋಡ್ತಿದ್ದೀರಲ್ಲ, ಇದೇ ರಾಣಿ ಝರಿ ವ್ಯೂ ಪಾಯಿಂಟು. ಇನ್ನು ಇದು ಕಾರ್ ಪಾರ್ಕಿಂಗ್ ಜಾಗ. ಇನ್ನು ಮೇಲೆ ಹೋಗ್ಬೇಕು ವ್ಯೂ ಪಾಯಿಂಟ್ಗೆ, ಜೀಪಲ್ಲಿ ಹೋಗ್ಬೇಕದು. ಬನ್ನಿ ಹೇಗಿರುತ್ತೆ ಅಂತ ತೋರಿಸಿ. ಹರ್ಷ, ಆಟೋ ಎಕ್ಸ್ಪೀರಿಯನ್ಸ್ ರಾಣಿ ಝರಿಗೆ ಹೆಂಗಿದೆ?
Super bro.
ಎಷ್ಟು 4 ಕಿಲೋಮೀಟರ್ ಅಣ್ಣ? 4 ಕಿಲೋಮೀಟರ್, 4 ಕಿಲೋಮೀಟ್ರು ಆಫ್ ರೋಡ್ ಅಂತೆ. ಹೆವಿ ರೋಡ್ಸ್. ರೋಡ್ ನೋಡಿ ಬ್ರೋ,
Road full ಪಾಯಸ ಬ್ರೋ, ಪಾಯಸ ಪಾಯಸ ರೋಡ್ಗಳು, ಪಾಯಸ ಪಾಯಸ ರೋಡು.
ರೋಡ್ ನೋಡಿ ಗುರು ಏನಿದೆ, ಫುಲ್ಲು ಪಾಯಸ ಆಗ್ಬಿಟ್ಟೈತೆ ರೋಡು.
ಆ ಕಡೆ ಪಾಯಸ, ಈ ಕಡೆ ಬಂದು ಟೀ ಟೀ ಇದೆ.
ಚಿತಾಲ್ ಪತಾಲ್
ಫುಲ್ಲ ಚಿತ್ತ ಅಲ್ ಪತಲ್. ಮಳೆ ಬೇರೆ ಬರ್ತಾ ಇದೆ, ಫುಲ್ಲು ಜೋಶು.
ಫೋನ್ ಕೆಳಗಡೆ ಬಿಡೆ, ಚಿತಾಲ್ ಪತಾಲ್. ಹರ್ಷ
ಹೌದು ಬ್ರೋ, ನೋಡೋಣ ಬ್ರೋ,
ನೋಡಿ ಬ್ರೋ, ವ್ಯೂ ನೋಡಿ, ಆ ರೋಡ್ ನೋಡಿ.
ಹಿಂಗಿದೆ ನೋಡಿ ಬ್ರೋ. ಫಸ್ಟ್ ಟೈಮ್ ವಿಸಿಟು, ಮಸ್ತ್ ವಿಸಿಟು. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿದ್ದಿಲ್ಲ ಗೈಸ್, ಆಟೋ ಅಷ್ಟಕ್ಕೆ ಅಂದ್ಬಿಟ್ಟು.
ಯಾರು
ಅಂಕಲ್ ನಂಬರ್ನ ಆಮೇಲೆ ಹಾಕ್ತೀನಿ ಮೇಲೆ. ನೋಡಿ, ಇಲ್ಲಿ ಬರ್ರಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಪ್ರೆಗ್ನೆಂಟ್ ಲೇಡಿ ಕರ್ಕೊಂಬಂದ್ರೆ ಪ್ರೆಗ್ನೆಂಟ್ ಇಲ್ಲೇ ಇಲ್ಲೇ ಅಂತ ಇಲ್ಲೇ.
ಇಲ್ಲೇ ಡೆಲಿವರಿ ಆಗೋಯ್ತು.
ಹರ್ಷ ಬ್ರೋ, ರೋಡ್ ಕಟ್ಸಿ ಬ್ರೋ. ಇದೇನ್ ಪ್ರೈವೇಟ್ ಏರಿಯಾನಾ? ಎಲ್ಲ ಕೇಳಿಸ್ತಾ ಇಲ್ಲ.
ಪ್ರೈವೇಟ್ ಪ್ರಾಪರ್ಟಿ ಇಲ್ಲ, ಪಬ್ಲಿಕ್
Private property,
ಭಾಳ ಪ್ರಾಪರ್ ಇದು. ಈ ಮಾತ್ರ ಪ್ರಾಪರ್ಟಿ ಬೇರೆ ಲೆವೆಲ್. ಏ ಪಾಯಸ ತಾಕೋರಾ?
ಪಾಯಸ ಪಾಯಸ ಆಗ್ಬಿಟ್ಟೈತಿ. ಒಳ್ಳೆ ಕಾರ್ ಬರ್ಬೇಕಂದ್ರೆ ಇಲ್ಲಿ ಬೆಟರ್ ತಾರ್ ಎತ್ಕೊಂಬಂದ್ಬಿಡಿ, ರಿಸ್ಕ್ ಇಲ್ದಿರ ಹತ್ಕೊಂಡ್ ಬರುತ್ತೆ ಕಾರು.
ಗಾಡಿ ಐತೆ ಅನ್ಕೊಂಡ್ ಗಾಡಿ
ಗಾಡಿ ಪಕ್ಕ ಸ್ಕಿಡ್ ಆಗುತ್ತೆ.
ಗಾಡಿ ಎತ್ಕೋತಿದ್ದಲ್ಲ.
ಎಷ್ಟು ನಿಮಿಷ?
ಒಂದು 10 ನಿಮಿಷ 15 ನಿಮಿಷ ಅಷ್ಟೇ. ಎಷ್ಟು ಬಂದ್ಬಿಟ್ಟು.
ಸಿಕ್ಕಾಕೊಂಡಿದ್ದೀನಿ ಬ್ರೋ.
ಹೆಂಗೋಗ್ಬೇಕು ಬ್ರೋ ಇಲ್ಲಿ?
ಸೈಡಿಗೆ ಬನ್ನಿ ಬ್ರೋ. ಆಯ್ತು.